news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಆವತಿ ಶಾಲೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಆವತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ನಡೆದ ಸುದ್ದಿ ನಿಮ್ಮ news Karnataka 1ರಲ್ಲಿ ವೀಕ್ಷಿಸಿ. ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಆವತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಅದ್ದೂರಿಯಾಗಿ 19-3-2025ನೇ ಬುಧವಾರ ಸಂಜೆ 4 ಗಂಟೆಗೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಅವತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂದಿಗೆ ಸುಮಾರು 119 ವರ್ಷ ತುಂಬಿ 120 ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಸುಸಂದರ್ಭದಲ್ಲಿ ಪ್ರಪ್ರಥಮವಾಗಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಉಸ್ತುವಾರಿಗಳಾದ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರು, ಡಿಎಸ್ಎಸ್ ತಾಲೂಕು ಪ್ರಧಾನ ಸಂಚಾಲಕರಾದ ಹತ್ತಿಬೆಲೆ ಪಿ ನರಸಪ್ಪರವರು ಹಾಗೂ ಅವತಿ ಗ್ರಾಮ ಪಂಚಾಯಿತಿ ಮತ್ತು ಅವತಿ ಗ್ರಾಮದ ಗಣ್ಯರುಗಳ ನೇತೃತ್ವದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ವಿಜೃಂಭಣೆಯಿಂದ ನಡೆಯಿತು. ಅವತಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರು, ಡಿಎಸ್ಎಸ್ ತಾಲೂಕು ಪ್ರಧಾನ ಸಂಚಾಲಕರಾದ ಹತ್ತಿಬೆಲೆ ಪಿ ನರಸಪ್ಪನವರು ಮಾತನಾಡಿದರು.
ಅದು ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಾವು ಒಂದು ಪ್ರೈವೇಟ್ ಶಾಲೆಗಳಲ್ಲಿ ಏನು ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೋ ಅದರಂತೆ ಇಲ್ಲಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ. ಈ ಒಂದು ಸಮಾರಂಭಕ್ಕೆ ಸಹಕಾರ ನೀಡಿದಂತಹ ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೆಚ್ಚಾಗಿ ಈ ಸರ್ಕಾರಿ ಶಾಲೆಯ ಒಂದು ಉನ್ನತೀಕರಣಕ್ಕೆ ಮತ್ತು ಇದರ ಒಂದು ಏಳಿಗೆಗೆ ಮತ್ತು ಇಲ್ಲಿನ ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ರೀತಿಯ ಇನ್ನೂ ಹೆಚ್ಚಿನ ಸಹಕಾರ ನೀಡಬೇಕೆಂದು ನನ್ನ ಒಂದು ಮನವಿ. ಮತ್ತು ಇಡೀ ರಾಜ್ಯಕ್ಕೆ ಈ ನಮ್ಮ ಆವತಿ ಶಾಲೆ, ಕೆಂಪೇಗೌಡರ ಪೂರ್ವಜರು ಹುಟ್ಟಿದಂಥ ಈ ಊರಲ್ಲಿ ಈ ಒಂದು ಸರ್ಕಾರಿ ಶಾಲೆ ಈ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಧನ್ಯವಾದಗಳು.
ಅವತಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವತಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಕೆ ವೆಂಕಟೇಶ್ ಅವರು ಮಾತನಾಡಿದರು.
Thank you. ಏನಿವತ್ತು ಜ್ಯೋತಿ ಹಚ್ಚುವ ಬೆಳಗುವ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಮುರತ್ನಂರವರೇ, ಮತ್ತೆ ಉಪಾಧ್ಯಕ್ಷರಾದ ಏನಿಗೆ ಡ್ಯಾನ್ಸ್ ಆಡೋದಕ್ಕೆ ಕಾರ್ಯಕ್ರಮವನ್ನ ಇವತ್ತು ಇಲ್ಲೆಲ್ಲ ನೀವು ಪ್ರದರ್ಶನ ಮಾಡಕ್ ಬಂದಿದ್ದೀರಾ. ನಾವೊಂದ್ ಎರಡೆರಡು ಮಾತಾಡಕ್ ಇಷ್ಟಪಡ್ತೀನಿ. ಏನಿವತ್ತು ನಮ್ಮ ಶಾಲೆ ಇನ್ನೊಂದು ನಿಮ್ಗೆ ಒಳ್ಳೆ ಗುಡ್ ನ್ಯೂಸ್ ಹೇಳ್ಬೇಕು ನಿಮ್ಗೆ. ಇನ್ಫೋಸಿಸ್ ಅವರು ಸುಮಾರು 1 ಕೋಟಿ 80 ಲಕ್ಷನೋ 1 ಕೋಟಿ 90 ಲಕ್ಷನೋ ಶಾಲೆಗೆ ಡೊನೇಟ್ ಮಾಡ್ತಾ ಇದ್ದಾರೆ. ಏನಿವತ್ತು ಖಾಸಗಿ ಶಾಲೆಗಳು ಏನ್ ಕಮ್ಮಿ ಇಲ್ಲ ಅಂತ ಈ ಶಾಲೆಗೆ ಇನ್ನೂ ನಮ್ದು ಇನ್ನೂ ಬಡ ಮಕ್ಕಳಿಗೆ ಇನ್ನೂ ಹೆಚ್ಚಾಗಿ ವಿದ್ಯಾಭ್ಯಾಸ ಸಿಕ್ಲಿ. ಇಂಗ್ಲಿಷು ಏನಿವತ್ತು ಬೇರೆ ಶಾಲೆಗಳಲ್ಲಿ ಫಾಸ್ಟ್ ಆಗಿ ಓಡ್ತಾ ಇದೆ, ದೇಶನೂ ಫಾಸ್ಟ್ ಆಗಿ ಓಡ್ತಾ ಇದೆ, ರಾಜ್ಯನೂ ಫಾಸ್ಟ್ ಆಗಿ ಓಡ್ತಾ ಇದೆ. ಅದೇ ರೀತಿ ಮಕ್ಕಳು ಏನಿವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಏನು ಕಮ್ಮಿ ಇಲ್ಲ. ಇವತ್ತು ನಾವು ನೋಡ್ತಾ ಇದೀವಿ, ತುಂಬಾ ಚೆನ್ನಾಗಿದೆ ನಮ್ಮ ಶಾಲೆಗಳು ನೋಡಿದ್ರೆ. ಇವತ್ತು ನಾವೆಲ್ಲ ಹಿಂದೆ ಹಿಂದೆ ಇರ್ಲಿಲ್ಲ ಹಿಂಗೆ ಈ ಶಾಲೆಗಳು. ನಾವೆಲ್ಲ ಓದೋ ಟೈಮಲ್ಲಿ 86, 87, 88ನೇ ಇಸ್ವಿಯಲ್ಲಿ. ಇವತ್ತೆಲ್ಲ ನೀವು ಅದೃಷ್ಟವಂತರು, ನೀವೆಲ್ಲ ಎಲ್ಲ ಪುಟಾಣಿ ಮಕ್ಕಳು ಬಹಳ ಅದೃಷ್ಟವಂತರು. ನಿಮ್ ತಂದೆ ತಾಯಿ ಅಂದ್ರೆ ಅದೃಷ್ಟವಂತರು. ಅದೇ ರೀತಿ ಶಾಲೆ 1 ಕೋಟಿ 80 ಲಕ್ಷ ಏನೋ ಪಾಪ ಮಾಡಿದ್ದಾರೆ. ಏನ್ ಸರ್, ಹೆಡ್ ಮಾಸ್ಟರ್ ಎಲ್ಲೋದ್ರು? PT master ಇಲ್ವಾ? ಇದಾರಲ್ವಾ? ಹಾ, ಅದೊಂದು ನಿಮ್ಗೆ ಶುಭ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಶಾಲೆಯ ಒಂದು ಹಬ್ಬದ ದಿನದಲ್ಲಿ. ಮತ್ತೆ ನನ್ನ ಮಕ್ಕಳಲ್ಲಿ ಹೇಳೋದು ಇಷ್ಟೇ, ಮಕ್ಕಳು ಯಾಕೆ ಚೆನ್ನಾಗಿ ಓದ್ಬೇಕು, ವಿದ್ಯೆನೂ ಇರಬೇಕು, ಆಟನೂ ಇರಬೇಕು, ತರಲೆನೂ ಇರಬೇಕು, ಎಲ್ಲನೂ ಇರಬೇಕು. ಫಸ್ಟು ದೊಡ್ಡವ್ರಿಗೆ ಗೌರವ ಕೊಡೋದು ಕಲಿಬೇಕು.
ಅವತಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವತಿ ಸಹಕಾರ ಸಂಘದ ಅಧ್ಯಕ್ಷರಾದ ಎಸಿ ನಾಗರಾಜರವರು ಮಾತನಾಡಿದರು.
ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದೀರಿ, ಬಹಳ ಸಂತೋಷ. ಈ ಒಂದು ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಪಂಚಾಯತಿ ಅಧ್ಯಕ್ಷರಾದಂಥ ನಾವು ಮುನಿರತ್ನಮ್ಮ ಮುನ್ರಾಜರವರೇ ಹಾಗೂ ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ, ಅಂದರೆ ನನ್ನ ವೈಯಕ್ತಿಕವಾಗಿ ಹೈಸ್ಕೂಲ್ನ ಉಪಾಧ್ಯಾಯರುಗಳಾದಂಥ ಸನ್ಮಾನ್ಯ ಶ್ರೀ ಶಾಂತಾರಾಮ್ರವರ ಮುಖ್ಯ ಶಿಕ್ಷಕರಾಗಿದ್ದರು ನಮಗೆ. ಮತ್ತು ಪ್ರಪ್ರಥಮವಾಗಿ ಈ ಒಂದು ಸರ್ಕಾರಿ ಶಾಲೆ ಅಂದರೆ ಇವತ್ತು ನಮಗೆಲ್ಲ ಗೊತ್ತಿರ್ಬೋದು, ಬಹಳ ಕೀಳರಿಮೆ. ಎಲ್ಲಿ ಈಗ ನಾವು ಏನು ವಾಸ ಮಾಡ್ತಾ ಇದ್ದೀರಿ, ಆ ಮನೆಗಳ ಹತ್ರ ಹೆಂಗಸರುಗಳು ಮಾತಾಡ್ಕೊಂತಾರೆ, ಯಾವ ಸ್ಕೂಲ್ ಸೇರ್ಸಿದ್ಯಪ್ಪ ನಿನ್ನ ಮಗಳನ್ನ ಮಗನ್ನ, ಎಷ್ಟು ಡೊನೇಷನ್ ಕಟ್ತಾ ಇದೆಯಾ, ಯಾವ ಬಸ್ ಬರ್ತದೆ ಏನು, ಈ ರೀತಿ ಒಂದು ಮೈಂಡು ನಮ್ಮ ಫಿಕ್ಸ್ ಆಗಿಬಿಟ್ಟಿದೆ. ಅಂದರೆ ನಾವು ತೋರ್ಪಡಿಸೋದಕ್ಕೋಸ್ಕರ ಶಿಕ್ಷಣ ಕಳಿಸ್ತಾ ಇದ್ದೀರಿ ನಮ್ಮ ಮಕ್ಕಳನ್ನ ಅನ್ನೋ ಮಟ್ಟ ಇತ್ತೀಚಿನ ದಿನಗಳಲ್ಲಿ ಆಗಿದೆ ಅಂದರೆ ತಪ್ಪಾಗಲಾರದು. ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾ ಇದ್ದೀನಿ, ತಪ್ಪಾಗಿ ಯಾರು ಭಾವಿಸ್ಬೇಡ್ರಿ. ಈ ಒಂದು ಸರ್ಕಾರಿ ಶಾಲೆ ಅಂದರೆ ಇದು ಬರೀ ಕೂಲಿ ಕಾರ್ಮಿಕರು, ಬರೀ ಹಿಂದುಳಿದವರು, ಈ ರೀತಿ ಪರಿಶಿಷ್ಟ ಜಾತಿಯವರು ಓದ್ತಕ್ಕಂಥ ಶಾಲೆ ಅಂತ ಒಂದು ಕೀಳರಿಮೆ ನಮ್ಮ ಸಮಾಜದಲ್ಲಿ ಬಂದ್ಬಿಟ್ಟಿದೆ. ಇವತ್ತೊಂದು ದಿನ ಅದೇ ಅವತಿ ಗ್ರಾಮದಲ್ಲಿ ಈ ಒಂದು ಶಾಲೆಯ ವಾರ್ಷಿಕೋತ್ಸವ ನೋಡಿದ್ರೆ ಇದೆಲ್ಲ ಸುಳ್ಳು, ಸರ್ಕಾರಿ ಶಾಲೆ ಯಾವುದೇ ಖಾಸಗಿ ಶಾಲೆಗಿಂತ ಕಮ್ಮಿ ಇಲ್ಲ ಅಂತ ಇವತ್ತು ನೋಡಿಸ್ಕೊಟ್ಟಿದ್ದೀರಿ ತಾವೆಲ್ಲ. ಅದಕ್ಕೆ ನನಗೆ ಈ ಒಂದು ಶಾಲೆಯ ಶಿಕ್ಷಕರು ಮತ್ತು ಹಳೆ ವಿದ್ಯಾರ್ಥಿ ಸಂಘ ಮತ್ತು ನಮ್ಮ ಗ್ರಾಮದ ಎಲ್ಲ ಹಿರಿಯರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅವತಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ವೆಂಕಟಗಿರಿ ಕೋಟೆ ಸಿಆರ್ಪಿ ಜಯಂತಿ ಮೇಡಂ ರವರು ಮಾತನಾಡಿದರು.
ಈ ಕ್ಲಸ್ಟರ್ನ ಸಿಆರ್ಪಿ ಆಗಿ ನಾನು 5-6 ತಿಂಗಳ ಹಿಂದೆ ಹೊಸದಾಗಿ ಈ ಒಂದು ಕ್ಲಸ್ಟರ್ಗೆ ಆಗಮಿಸಿದ ಮೇಲೆ ಈ ಶಾಲೆಯಲ್ಲಿ ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇರುವಂತಹ ಎರಡನೇ ಕಾರ್ಯಕ್ರಮ ಈ ಶಾಲಾ ವಾರ್ಷಿಕ ಕಾರ್ಯಕ್ರಮ. ಮೊದಲನೇದು ಪ್ರತಿಭಾ ಕಾರಂಜಿ, ಅದು ಮುನಿರತ್ನಮ್ಮ ಮುನಿರಾಜು ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಉಸ್ತುವಾರಿ ಸಚಿವರು, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ KH Muniyappa sir ಅವರು ಈ ಒಂದು ಶಾಲೆಯನ್ನು ದ್ವಿಭಾಷಾ ಮಾಧ್ಯಮ ಶಾಲೆಯನ್ನಾಗಿ ಉದ್ಘಾಟನೆ ಮಾಡಿ ಹೋದ್ರು. ಅದಾದ ಮೇಲೆ ನಾವು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ ಈ ಒಂದು ಶಾಲೆಯಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಬಹಳ ವಿಜೃಂಭಣೆಯಿಂದ ಈ ಒಂದು ಶಾಲಾ ವಾರ್ಷಿಕೋತ್ಸವವನ್ನು ಆಚರಿಸ್ತೀವಿ ಅಂತ. ನಭತೋ ನ ಭವಿಷ್ಯತಿ ಅಂತ ಹೇಳ್ತಾರೆ. ಅಂದ್ರೆ ಶಿಕ್ಷಣ ಇಲಾಖೆ ಈ ಹಿಂದಿಗಿಂತಲೂ ಹೆಚ್ಚಿನ ಒಂದು ಅನುದಾನಗಳನ್ನು ಬಿಡುಗಡೆ ಮಾಡ್ತಾನೆ ಇದೆ. ಶಾಲೆಗಳು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾನೆ ಇದಾವೆ. ಆದ್ರೆ ಮಕ್ಕಳ ಸಂಖ್ಯೆ ಮಾತ್ರ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣಗಳು ಹುಡುಕಿ ಹೊರಟ್ರೆ ನೂರಾರು, ಸಾವಿರಾರು. ಅಂದ್ರೆ ಖಾಸಗಿ ಶಾಲೆಗಳಿಗೆ ತಕ್ಕನಾದ ಪೈಪೋಟಿಯನ್ನು ನಮ್ಮ ಸರ್ಕಾರಿ ಶಾಲೆಗಳು ಕಲಿಕೆಯಲ್ಲಿ ನೀಡುವಂತ ಶಕ್ತಿಯನ್ನು ಹೊಂದಿವೆ. ಆದರೂ ಸಹ ಪೋಷಕರು ತಾವೆಲ್ಲೋ ಈ ಒಂದು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿದ್ರೆ ನಮ್ಮ ಮಕ್ಕಳ ಕಲಿಕೆ ಕುಂಠಿತವಾಗುತ್ತದೆ, ಸರಿಯಾಗಿ ವಿದ್ಯೆ ಸಿಗೋದಿಲ್ಲ ಅಂತ ಭಾವಿಸಿರ್ತಾರೆ. ಏನು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಸುಣ್ಣ ಬಣ್ಣಗಳಿರೋದಿಲ್ಲ, ಆಕರ್ಷಕವಾದ ಕೊಠಡಿಗಳಿರೋದಿಲ್ಲ. ಆದ್ರೆ ಖಾಸಗಿ ಶಾಲೆಗಳಲ್ಲಿ ಬಹಳ ಆಕರ್ಷಕವಾದ ಒಂದು ವ್ಯವಸ್ಥೆ ಇರುತ್ತೆ, ಸೌಲಭ್ಯಗಳಿರ್ತವೆ. ಅದೇ ರೀತಿಯಾಗಿ ವರ್ಷಕ್ಕೊಮ್ಮೆ ಬಹಳ ಅದ್ದೂರಿಯಾಗಿ ವಾರ್ಷಿಕೋತ್ಸವವನ್ನು ಮಾಡ್ತಾರೆ, ಶಾಲಾ ವಾರ್ಷಿಕೋತ್ಸವವನ್ನ. ಹಾಗಾಗಿ ಪೇರೆಂಟ್ಸ್ ಒಲವನ್ನು ತೋರಿಸೋದು ಒಂದು ಖಾಸಗಿ ಶಾಲೆಗಳಿಗೆ.
ಅವತಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ದಾನಿಗಳಾದ ಅವತಿ ಸಹಕಾರ ಸಂಘದ ಅಧ್ಯಕ್ಷರಾದ AC Nagaraj, K Venkatesh, BMTC Nagaraj, Rangadam Kempegowda, Devanahalli ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಧಮ್ಮ, ಪಿ ನರಸಿಂಹಪ್ಪರವರುಗಳು ಸಹಕಾರ ಸಹಾಯವನ್ನು ನೀಡುತ್ತಾರೆ. ಅವಧಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಉಭಯ ಮಾಧ್ಯಮ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನಿರತ್ನಮ್ಮ ಮುನಿರಾಜುರವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಉಪಾಧ್ಯಕ್ಷರಾದ ಸೌಭಾಗ್ಯಮ್ಮರವರು, ಸದಸ್ಯರುಗಳಾದ ಹತ್ತಿಬೆಲೆ ಪಿ ನರಸಪ್ಪರವರು, ರತ್ನಮ್ಮ, ಭವ್ಯ, ಪ್ರೇಮಮ್ಮ, ಶೋಭಾ, ನಾರಾಯಣ ಸ್ವಾಮಿ, ಮುಖಂಡರುಗಳಾದ ಕಸಬಾ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷರಾದ ಗೋಪಾಲ್ ಕೃಷ್ಣ, ಮಹೇಶ್ ಎವಿ, ಅವತಿ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮಹೇಶ್, ಎಸ್ಡಿಎಂ ಅಧ್ಯಕ್ಷರಾದ ಮುನಿಯಪ್ಪ, ನಿವೃತ್ತ ಶಿಕ್ಷಕರಾದ ವೆಂಕಟೇಶ್, ಶಾಂತರಾಮ್, ಚಂದ್ರಪ್ಪ, ಅವತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ವೆಂಕಟೇಶು, ದೈಹಿಕ ಶಿಕ್ಷಕ ವೆಂಕಟೇಶು, ವೆಂಕಟೇಶ್, ಡಿವಿ ಮಾಸ್ಟರ್ ಹಾಗೂ ಮುಖ್ಯ ಶಿಕ್ಷಕರಾದ ಚಂದ್ರಶೇಖರ್, ವೆಂಕಟಗಿರಿ ಕೋಟೆ ಸಿಆರ್ಪಿ ಜಯಂತಿ ಹಾಗೂ ಅವತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಶಾಲೆಗಳ ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು, ಪೋಷಕರು, ಅವತಿ ಗ್ರಾಮದ ಜನಸಾಮಾನ್ಯರು ಭಾಗವಹಿಸಿ ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಮಕ್ಕಳನ್ನ ಪ್ರೋತ್ಸಾಹಿಸಿದರು.
ಭ್ರುಕುಟಿ ನಡುವಲಿ ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.